ಯಾವುದೇ ಒತ್ತುವರಿ ಮಾಡಿದರೂ ನಾನು ಅಧಿಕಾರಿಗಳ ಮೇಲೆ ಕ್ರಮ ತಗೋಬೇಕು, ವಿ ಎಗಳ ಮೇಲೆ ಅಂತ ಹೇಳಿದ್ದೀನಿ. ಯಾವುದೇ ಕ್ರಮ ತಗೊಳ್ಳೋಕ್ಕೆ ನಾವು ತಯಾರಿದ್ದೀವಿ. ಒತ್ತುವರಿ ಮಾಡೋಕ್ಕಂತೂ ಬಿಡೋದಿಲ್ಲ ನಾವು. ಒತ್ತುವರಿ ಮಾಡಿದವ್ರ ಮೇಲೆ ಕೇಸ್ ಹಾಕಬೇಕು, ಕ್ರಿಮಿನಲ್ ಕೇಸ್ ಹಾಕೋಕ್ಕೆ ಅವಕಾಶ ಇದೆ. ಆಮೇಲೆ ನಾನು ರಾಜ್ಯದ ಮಂತ್ರಿಗಳಿಗೂ ನಾನು ಒಂದು ಸರಿ ಹೇಳಿ ಬಂದಿದ್ದೀನಿ, ನೀವು ಅರಣ್ಯ ಇಲಾಖೆ ಸ್ಕ್ವಾಡ್ ಥರ ನಮ್ಮ ರೆವಿನ್ಯೂಯಲ್ಲೂ ಒಂದು ಸ್ಕ್ವಾಡ್ ಬೇಕು ಅಂತ ನಾನು ಕೇಳಿದ್ದೀನಿ. ಅದು ಒಳ್ಳೆಯದು ಅಂತ ಅವ್ರು ಹೇಳಿ ನಾನು ಚರ್ಚೆ ಮಾಡ್ತೀನಿ ಗೋಪಾಲ್ ಅವರು ಅಂತ ಹೇಳಿದ್ದಾರೆ. ಅದು ಆಗಲೇ ಅವರು ನೋಟ್ ಮಾಡಿ ಬರ್ಕೊಂಡಿದ್ದರು ನನ್ನ ಹತ್ರ. ಖಂಡಿತ ಆ ಸ್ಕ್ವಾಡ್ ಮಾಡಿದರೆ ಯಾರು ಒತ್ತುವರಿ ಮಾಡಿರ್ತಾರೋ ಅವ್ರ ಮೇಲೆ ತಕ್ಷಣ ಕ್ರಮ ತಗೊಳ್ಳೋಕೆ ಅವಕಾಶ ಇರುತ್ತೆ. ಈಗ ಇವರು ಹೋಗೋರೊಳಗೆ ಇವರಿಗೆ ಸಮಸ್ಯೆ ಆಗಬಹುದು, ಸ್ವಲ್ಪ ಸ್ಥಳೀಯವರೆಲ್ಲ ಸ್ವಲ್ಪ ಅದು ಮಾಡೋದು ಇದು ಮಾಡೋದು ಮಾಡ್ತಾರೆ. ಆದರೂ ಸಹ ನಾವು ಜನಪ್ರತಿನಿಧಿಗಳಾಗಿ ಅಧಿಕಾರಿಗಳು ಇವತ್ತು ಆ ಒತ್ತುವರಿಯನ್ನು ಬಿಡಿಸುವಂಥ ಕೆಲಸ ನಾವು ಮಾಡಬೇಕಾಗಿದೆ.
ಸರ್, ಮಣ್ಣು ಏನು ನೀವು ಹೇಳಿದ್ರಿ ಈಗ ಖಾಸಗಿ ಲೇಔಟ್ಗಳಿಗೆ ಹೊಡಿತಾರೆ ಅಂತೇಳಿ, ಖಾತೆ ಜಾಗದಲ್ಲಿ ಸರ್ಕಾರಿ ಭೂಮಿದು ಒಂದಾಯಿತು ಮತ್ತು ಕೆರೆ ಕಟ್ಟೆಗಳ ಪಕ್ಕದಲ್ಲಿರುವ ಮಣ್ಣನ್ನು ತೆಗಿತಾರೆ, ಅದಕ್ಕೆ ತಹಶೀಲ್ದಾರ್ ಪರ್ಮಿಷನ್ ಇಲ್ಲದೆ ತೆಗಿಬಾರ್ದು ಅಂತಾಗಿದೆ.
ಹ್ಞೂ ಇಲ್ಲ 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 ಕೆರೆ ಕೆರೆಯನ್ನು ಹೂಳು ತೆಗಿಲಿಕ್ಕೆ ತಹಶೀಲ್ದಾರ್ ಪರ್ಮಿಷನ್ ಬೇಕು.
ಹುಳ.
ಪರ್ಮಿಷನ್ ಇಲ್ಲದೆ ನಾವು ಕೊಡಲ್ಲ. ಡಿ ಸಿ ಆದೇಶ ಮಾಡಿದ್ದಾರೆ. ಯಾರು ಕೆರೆ ಗಣಿ ಇಲಾಖೆಯವರು ಆದೇಶ ಮಾಡಿದ್ದಾರೆ, ಯಾರು ಕೆರೆ ಮಣ್ಣು ತೆಗಿಬೇಕಾದ್ರೆ ಇವರು ಪರ್ಮಿಷನ್ ತಗೊಂಡ್ರೆ ನಾವು ಕೊಡ್ತೀವಿ. ಪರ್ಮಿಷನ್ ಇಲ್ಲದೆ ಹೋದರೆ ಆ ಕೆರೆ ಮಣ್ಣು ತೆಗಿಯಕ್ಕೆ ಬಿಡಲ್ಲ.
ಸರ್, ತಾಲೂಕು ಕಚೇರಿ
ಚೇರಿಗೆ ಹೊಸದಾಗೇ ಬರಬೇಕು, ಹೊಸ ಚೇರು, ಹೊಸ ಕುರ್ಚಿ, ಹೊಸದೆಲ್ಲ. ಅದಕ್ಕೆ ಆದ್ಯತೆ ಇದೆ. ನಾಲ್ಕು ಕೋಟಿ ಎಂಬತ್ತು ಲಕ್ಷ ಬಂದಿದೆ. ಅದರಲ್ಲಿ ಇವರಿಗೆಲ್ಲ ಫರ್ನಿಚರ್ಸು ನಾವು ಮಾಡಿಕೊಡ್ತೀವಿ, ಅದರಲ್ಲಿ ಯಾವುದೂ ಇಲ್ಲ.
ಸರ್, ಈಗ ಏನಕ್ಕೆ
ಇದು ಕೋಗಾರಲ್ಲಿ ಮಾಡಿಸಿದೆ. ಅದೇ ಥರ ಎಲ್ಲ ಹೋಬಳಿಯಲ್ಲೂ ಸಹ ಎಲ್ಲ ಅಧಿಕಾರಿಗಳು ಕರೆದು ಈಗಾಗಲೇ ಒಂದು ಸರಿ ಮೊನ್ನೆ ಎಲ್ಲೋ ಒಂದು ಕಡೆ ಮಾಡಿದ್ದೀನಿ, ಎರಡು ಮೂರು ಕಡೆ ಮಾಡಿದ್ದೀನಿ. ಹೋಬಳಿ ಮಟ್ಟದಲ್ಲೂ ಮಾಡಬೇಕು, ಅಲ್ಲಿ ಜನರ ಸ್ಪಂದನೆ ಅಲ್ಲೇ ಆಗಬೇಕು ಅಂತ ತಿಳ್ಕೊಂಡು ಅನ್ನೋದು ಅವರಿಗೆ ಬೇಡಿಕೆಗಳು ಈಡೇರಿಸೋಕ್ಕಾಗಲಿಲ್ಲ.
ಸೊರಬ ರಸ್ತೆ.
ಅವ್ರು ಕೇಳೋದಕ್ಕೂ ನಾವು ಸರ್ಕಾರ ಕೊಡೋಕ್ಕಾಗಲ್ಲ. ಅದಕ್ಕೆ ಮುಂದಿನ ಕೋರ್ಟ್ ಮೂಲಕ ನಾವು ಮೊನ್ನೆ ಹೈವೇ ಮಾಡೋದು ಜಾಗದಲ್ಲಿ ಕೋರ್ಟ್ನವರೆಲ್ಲ ಇದು ಮಾಡಿದ್ರು, ಕೋರ್ಟಿಗೆ ಹೋಗಿದ್ರಲ್ಲ, ಅದು ವಜಾ ಆಗಿದೆ ಅಂತ ಸುದ್ದಿ ಬಂದಿದೆ ನನಗೆ. ಕೋರ್ಟ್ನವರಿಗೆ ನ್ಯಾಯ ಸಿಗಲಿಲ್ಲ ಅಂತ ಬಂದಿದೆ. ಅದು ಏನನ್ನೋದು ಮುಂದೆ ನೋಡಬೇಕು. ಅದು ಕಾಪಿ ಕಾಪಿ ಇದ್ದು ಬರಬೇಕು. ಜಿಲ್ಲಾಧಿಕಾರಿ ಜಿಲ್ಲೆಯ ಎಲ್ಲ ಯಾರ್ಯಾರು ಇದ್ದಾರೆ ಅವ್ರಿಗೆಲ್ಲ ಕರೆದು ಒಂದು ಸುದ್ದಿ ಮಾತುಕತೆ ಆಡಿದ್ದೀನಿ. ಯಾವ್ಯಾವುದು ಲೀಸ್ಟ್ ಬರುತ್ತೆ, ಯಾವ್ಯಾವ್ದು ಆರ್ಡರ್ ಕಾಪಿ ಬಂದಿದೆ ಅದೆಲ್ಲ ನಮ್ಗೆ ತೋರಿಸ್ತಾರೆ. ನಮ್ಮ ವ್ಯಾಪ್ತಿ ಬರೋಂಥದ್ದನ್ನ ನಮ್ಮ ಗಮನಕ್ಕಿಲ್ಲದೆ ಮಾಡೋಕ್ಕಾಗಲ್ಲ. ಅವರೆಲ್ಲರೂ ಮಾಡ್ತಾರೆ. ಅವರೆಲ್ಲರೂ ಒಂದು ಸುತ್ತು ಮಾತುಕತೆ ಆಡಿದ್ದಾರೆ. ಬೈಪಾಸ್ ಎಲ್ಲಿ ಹೋಗಬೇಕು ಮತ್ತು ಅದೆಲ್ಲ ಚರ್ಚೆ ನಡೀತಾ ಇದೆ ಈಗ. ಅದನ್ನೆಲ್ಲ ನಾವು ನಮ್ಮ ಕೂತೆ ಮಾಡಬೇಕಲ್ಲ, ಸುಮ್ಮನೆ ಅವ್ರು ಮಾಡೋಕ್ಕೆ ಬರ್ತದೆ. ಇದು ಪ್ರಾಧಿಕಾರ ಆದ ತಕ್ಷಣ ಚುನಾವಣೆ ಘೋಷಣೆ ಆಯ್ತಲ್ಲ, ಹಂಗಾಗಿ ಯಾವುದೇ ಸಭೆ ಮಾಡೋಕ್ಕಾಗಿಲ್ಲ. ಆಮೇಲೆ ಅಲ್ಲಿದ್ದವರು ಬೇರೆ ಕಡೆ ಹಾಕಿದ್ದಾರೆ. ಈಗ ಅವ್ರ ಆಫೀಸರ್ ಅವ್ರು ಬರಬೇಕಲ್ಲ, ಅವ್ರು ಇವತ್ತು ನಾಳೆ ಬರ್ತಾರೆ. ಬಂದಮೇಲೆ ನಾನೇ ಸಭೆ ಮಾಡ್ತೀನಿ, ಅಲ್ಲಿ ಆಫೀಸೆಲ್ಲ ರೆಡಿ ಮಾಡಬೇಕು, ಅದಾದ ತಕ್ಷಣ ಮಾಡ್ತೀವಿ ಆ ಹೊಸ ನಮ್ಮ ತಾಲೂಕು ಆಫೀಸ್ ಪಕ್ಕನೇ ಈಗ ನಮ್ಮ ಸಾಗರದ ಪೊಲೀಸ್ ಸ್ಟೇಷನು ಅಲ್ಲೇ ಬರ್ತದೆ. ನೆಕ್ಸ್ಟ್ ಸಬ್ ರಿಜಿಸ್ಟರ್ ಆಫೀಸು ಹಿಂದ್ಗಡೆ ಬರ್ತದೆ. ಎಲ್ಲವೂ ಒಂದು ಕಡೆ ಮಾಡೋಕ್ಕೆ ಮಾಡ್ತಾ ಇದ್ದೀವಿ ಈಗ.
ಆಸ್ಪತ್ರೆಗೆ ಹೋಗಿ ಬಂದಿದ್ದೀನಿ. ಕೆಲವು ಕಡೆ ಏನಾಗಿದೆ, ಅದು ಯಾವ ಡೆಂಗು ತುಂಬ ಈ ಸರಿ ಬೇರೆ ಹೊಸ ಥರ ಮಾದರಿ ಬೇರೆ ಇದೆ, ಅದು ತುಂಬ ಕ್ರಮ ತೊಗೊಂಡಿದ್ದೀವಿ. ಆಸ್ಪತ್ರೆಗೆ ಏನಾಗಿದೆ, ನಮ್ಮಲ್ಲಿ ಬರೀ ಫಿಫ್ಟಿ ಪರ್ಸೆಂಟ್ ನಮ್ಮವರಿದ್ದರೆ ಬೇರೆ ತಾಲೂಕಿನವರು ಹೆಚ್ಚು ಪೇಷೆಂಟ್ಗಳು ಬರ್ತಾ ಇದ್ದಾರೆ. ಇನ್ನೂರ ಐವತ್ನಾಲ್ಕು ಜನ ಹೊರಗಡೆ ಬರೋದ್ರಿಂದ ನಮ್ಮವ್ರು ನೂರು ಜನ ಇದ್ದರೆ ಅವ್ರು ನೂರೈವತ್ತು ಜನ ಬರ್ತಾ ಇದ್ದಾರೆ. ಅದರಿಂದ ಬೆಡ್ಗಳು ಸಾಕಾಗ್ತಿಲ್ಲ. ನಮ್ಮದಿರೋದೇ ನೂರೈವತ್ತು ಬೆಡ್ ಇದ್ದಿರೋದು. ಅದರಿಂದ ರಾಜ್ಯ ಸರ್ಕಾರಕ್ಕೆ ಮನವಿ ಮಾಡಿದ್ದೀನಿ, ಇನ್ನೂ ನೂರು ಸೀಟು ನೂರು ಬೆಡ್ ಕೊಡಬೇಕಂತ ಹೇಳಿ ಏನು ಅದಕ್ಕೆ ಆಗಿದೆ, ಬಹುಶಃ ಅದು ಸದ್ಯದಲ್ಲಿ ಆಗಬೇಕು, ಅಲ್ಲಿವರೆಗೆ ಕಾಯ್ತಾ ಇದ್ದೀವಿ. ಆದರೆ ಟ್ರೀಟ್ಮೆಂಟಿಗೆಲ್ಲ ನಾವು ಆದಷ್ಟು ಭಾಳಷ್ಟು ಶ್ರಮ ಹಾಕಿ ಮಾಡಿದ್ದೀವಿ, ಯಾವುದೇ ತೊಂದರೆ ಇಲ್ಲ ಮಾಡಿದ್ದೀನಿ. ಮತ್ತು ಎಲ್ಲ ಗ್ರಾಮ ಪಂಚಾಯತಿಗೂ ಔಷಧಿ ಹೊಡಿಸಿದ್ದೀನಿ. ಎಲ್ಲೆಲ್ಲಿ ಕಾಯಿಲೆ ಕಂಡಿದೆ ಅಲ್ಲಿ ಪ್ರತಿದಿನ ಔಷಧಿ ಹೊಡಿಬೇಕು, ದಿನ ಮೂರು ಮೂರು ವರ್ಷ ಔಷಧಿ ಹೊಡೆಯೋಕ್ಕೆ ವ್ಯವಸ್ಥೆ ಮಾಡಿದ್ದೀನಿ, ಅದೆಲ್ಲ ಮಾಡಿಸಿದ್ದೀನಿ. ಮತ್ತು ಸಾಗರದಲ್ಲೂ ಔಷಧಿ ಹೊಡಿಸಿದ್ದೀನಿ. ಸಾಗರದಲ್ಲಿ ಹಾಗೆ ಅಷ್ಟು ಆಗಿಲ್ಲ, ಎಲ್ಲ ಹಳ್ಳಿ ಕಡೆ ಆಗ್ತದೆ ಈ ಸರಿ, ಅದೇನೋ ಗೊತ್ತಿಲ್ಲ, ಹಳ್ಳಿ ಕಡೆ ಬಂದಿದೆ ಈ ಸರಿ. ಹಾಗಾಗಿ ಎಲ್ಲ ಅಧಿಕಾರಿಗಳು ಕರೆದಿದ್ದೀನಿ, ಟಿ ಎಚ್ ಕರೆದು ಮೊನ್ನೆ ಮೀಟಿಂಗ್ ಮಾಡಿದ್ದೀನಿ.
ತಹಶೀಲ್ದಾರ್ಸ್ ಆಫೀಸ್ಗೆ ಸಂಬಂಧಪಟ್ಟಂತೆ ಈ ಸಂಧ್ಯಾ ಸುರಕ್ಷಾ ಯೋಜನೆಗಳು, ವಿಧವಾ ವೇತನ ಯೋಜನೆಗಳು, ಮನಸ್ವಿನಿ ಮೈತ್ರಿ ಇಂಥ ಯೋಜನೆಗಳು ಭಾರಿ ವಿಳಂಬ ಆಗ್ತಾ ಇದೆ. ಜನ ಅಲ್ದಾಡ್ತಾರೆ, ಬೇಗ ಬೇಗ ಆಗೋದಿಲ್ಲ. ಮತ್ತು ಇದಕ್ಕೆ ಇನ್ಕಮ್ ಪ್ರಾಬ್ಲಮ್ ಇದೆ ಸರ್.
ಅದೇನೇ ತಾನೆ
ಏನೋ ಒಂದು ಕಡಿಮೆ ಇನ್ಕಮಿಗೆ ಕೊಟ್ಟರೆ ತಹಶೀಲ್ದಾರ್ ಕಚೇರಿಯಲ್ಲಿ ಆ ಇನ್ಕಮ್ ಸರ್ಟಿಫಿಕೇಟ್ ದೊಡ್ಡ ಜಾಸ್ತಿ ಅಮೌಂಟಿಗೆ ಜನ್ರೇಟ್ ಆಗುತ್ತೆ. ಅದು ಸಮಸ್ಯೆ ಆಗಿ ಕೂತಿದೆ ಅಂತ.
ಇಲ್ಲ, ಈಗ ಎರಡು ತಿಂಗಳಾಯಿತು, ಚುನಾವಣೆ ನೀತಿ ಸಮಿತಿ ಇತ್ತು, ತಹಸೀಲ್ದಾರ್ ಇರಲಿಲ್ಲ, ಆಫೀಸ್ಗಳೆಲ್ಲ ಇದಕ್ಕೆ ಹೋಗಿದ್ರು. ಈಗ ಮಾಡ್ತಾರೆ, ಈಗ ಶುರು ಮಾಡಿದ್ದಾರೆ, ತಹಸೀಲ್ದಾರ್ ಬಂದಿದ್ದಾರೆ, ಎಲ್ಲ ಕೆಲಸಕ್ಕೆ. ಅದಕ್ಕಾಗೆ ತಾನೇ ಇವ್ರನ್ನೆಲ್ಲ ಮೀಟಿಂಗ್ ಕರೆದಿದ್ದು, ಅದಕ್ಕಾಗಿ ಇವರಿಗೆಲ್ಲ ಪ ಇಲ್ಲಿ ಸಭೆ ಕರೆದಿದ್ದು. ಮುಂದೆ ಜನರ ಸೇವೆ ಮಾಡಬೇಕು ಅನ್ನೋದಕ್ಕೆ ಎಲ್ರಿಗೂ ವಾರ್ನಿಂಗ್ ಕೊಟ್ಟಿದ್ದೀನಿ. ಸರಿ, ಏನು ತಿಳ್ಕೊಂಡಿದ್ದೀನಿ ನಿಮ್ಮೆಲ್ಲ? ಇಲ್ಲಿಂದ ಅಲ್ಲಿ ಹಾಕ್ಸ್ಕೊಂಡು ಇವರು ಅಲ್ಲಿಂದ ಇಲ್ಲಿ ಇವ್ರದ್ದು ಅಡ್ಜಸ್ಟ್ಮೆಂಟ್ ಇದೆ, ಭಾಳ ಇದೆ ಯಪ್ಪಂದು. ಯಾರ್ಯಾರು ಒತ್ತುವರಿ ಮಾಡಿ ಇದು ಮಾಡ್ತಾ ಇದ್ದಾರೆ ಅವ್ರ ಮೇಲೆ ಆ್ಯಕ್ಷನ್ ತಗೊಳ್ಳಿ, ಇಲ್ಲಾಂದರೆ ಅವ್ರು ಸಸ್ಪೆಂಡ್ ಮಾಡಿ. ಅವರು ನಾವು ಬಲ್ಕೋಡ ಮಾಡಿದಾಗಲೇ ಸಸ್ಪೆಂಡ್ ಮಾಡಬೇಕಾಯ್ತು, ನೀವು ಅದನ್ನು ಮಾಡಲಿಲ್ಲ, ನಾವು ಬಿಟ್ಟಿದ್ದೆ ತಪ್ಪಾಯ್ತು. ಅವರು ಸರ್ಕಾರದ ಜಾಗದಲ್ಲಿ ಶುಂಠಿಯಾಗಿ ಬೆಳ್ಕೊಳ್ಳೋದು ಇದು ಏನ್ರಿ ಇದು? ಏನು ತಿಳ್ಕೊಂಡಿದ್ದಾರೆ ನೀವೆಲ್ಲ? ಯಾರೋ ಬಡವ ಏನಾರು ಒಂದು ಇಂಚು ಮಾಡಿದ್ರೆ ಅದು ಆಗಲ್ಲ, ಬಿಡಲ್ಲ ನೀವು, ಅವ್ನು ದುಡ್ಡು ಕೊಡಲ್ಲ ಕೆಲವು ಕಡೆ ಕೆಲವರಿಗೆ. ಇದನ್ನ ಫಸ್ಟ್ ತಡೆ ಹಿಡಿಬೇಕು ತಹಸೀಲ್ದಾರ್ರೆ. ಇವತ್ತು ತುಂಬ ಆಗ್ತಾಯಿದೆ, ಗೊತ್ತಾಯ್ತಾ? ಆಮೇಲೆ ಇದೆಲ್ಲ ರೈಲ್ವೆ ಗೇಟಿಂದ ಆಚೆ ಕಡೆ ಇದೆಯಲ್ಲ, ಯಾವ ಜಾಗ ಅದು? ಅಷ್ಟು ಪೂರ್ತಿ ಅದಕ್ಕೆ ಏನಕ್ಕೆ ಇಟ್ಟಿದ್ರ ಜಾಗ? ಏನಕ್ಕೆ ಇಟ್ಟಿದ್ರಿ ಹೇಳಿ? ಏನಕ್ಕೆ ಇಟ್ಟಿದ್ರು ಚಂದ್ರಶೇಖರ್? ಅದು ಗೋಶಾಲೆ ತಾನೇ?
ಗೋಶಾಲೆ ಗೋಶಾಲೆ
ಗೋಶಾಲೆ ಜಾಗ ಇದೆಯಾ ಈಗ? ಅದು ಇದೇನ್ರಿ?
ನಾನೀಗ ನಾಲ್ಕು ತಿಂಗಳದ್ದು ಬಂದು ಹೋಗಿ ಗೊತ್ತಾಗಿಲ್ಲ.
ಅದೆಲ್ಲ ಗೊತ್ತಾ? ಹಿಂದಿದ್ದಾರೆ ಯಾರು?
ರಿಪೋರ್ಟ್ ಮಾಡಿಕೆ ಒತ್ತುವರಿ ಪಡಿಸಿ ಸರ್, ಅದು ಒತ್ತುವರಿ ಬಿಡಿಸಿ ಯಾವುದು ಸರ್ ನೀವು?
ಸರ್.
ನನಗೆ
ನಲ್ವತ್ತೆಂಟು ಎಕರೆ ನಾವು ಅದಕ್ಕೆ ಹದ್ದು ಬಸ್ತುಗಳು ಕೊಟ್ಕೋಬೇಕು ಅಥವಾ ಅದನ್ನು ಬಂದೋಬಸ್ತ್ ಮಾಡ್ಕೋಬೇಕು ಸರ್.
ಅದು ಕೊಟ್ಬಿಡಿ, ನಾ ಆಮೇಲೆ ನಾನು ಮಾಡಿಸ್ತೀನಿ, ಅದು ಇಲಾಖೆಗೆ ಹೇಳ್ತೀನಿ.
ಅಲ್ಲ, ಅವ್ರಿಗೆ ಕೊಟ್ಟಿದ್ದೀವಿ ಸರ್ ಈಗ.
ಎಲ್ಲ ಹಳೆ ಒತ್ತುವರಿ ಸರ್. ಹಳೆ ಒತ್ತುವರಿ ಅಂದರೆ ಒಂದು ವರ್ಷ, ಎರಡು ವರ್ಷ.
ಈಗ ಒಂದು ಸರ್, ಈ ಮೂರ್ನಾಲ್ಕು ತಿಂಗಳು ಕರ್ನಾಟಕ ಎಲ್ಲಿದು ಎಂ ಬಿ
ಇತ್ತೀಚೆಗೆ ಯಾವುದು ಮಾಡಕ್ಕೆ ಬಿಟ್ಟಿಲ್ಲ ಸರ್. ಹೋಗಿ ಟ್ರ್ಯಾಕ್ಟ್ರ್ ಅವನು ಓಡೋಗ್ಬಿಟ್ಟ. ನಾವು ಇದು ಮಾಡೋಕ್ಕೆ ಹೋಗಿದ್ವಿ, ಅಷ್ಟೆಲ್ಲ ಹೌದು ಸರ್, ಅದು ಕೇಸ್ ಆಗಿದೆ.
ಅದ್ರ ಮೇಲೆ ನೀವು ಕೇಸ್ ಮಾಡಿ. ಹಾಂ, ನಿಮ್ಮ ಮೇಲೆ ಅಧಿಕಾರಿಗಳ ಮೇಲೆ ಅಲ್ಲೇ
ಆಗಿದೆ ಸರ್.
ಅದು ಬಿಡಿಸಿರೋ ಹೊಡೆದಾದ್ಮೇಲೆ ರಾತ್ರಿ ಮತ್ತೆ ಹೋಗಿದೆ ಸರ್.
ಎಲ್ಲ ಎಲ್ಲವನ್ನೂ ಇದು ಮಾಡೋಕ್ಕಾಗೋದಿಲ್ಲ, ಗೊತ್ತಾಯ್ತಾ?
ಅಲ್ಲ, ಅದು ಕೇಸ್ ಆದರೂ ಕೂಡ ರಾತ್ರಿ ರಾತ್ರಿ
ಮತ್ತೆ ಬಿಡಿ, ಸರ್ವೇರಿಗೆ ಅಳತೆ ಮಾಡಿಬಿಟ್ಟು ಏನ್ರಿ ಇದು ಅಳತೆ ಮಾಡಿಸ್ಬಿಟ್ರು, ಅವರಿಗೆ ಏನಾಗಬೇಕು, ಎಷ್ಟು ಜಾಗ ಇದೆ ಅಷ್ಟು ನಮಗೆ ಸರ್ವ್ ಮಾಡಿಸ್ಕೊಡ್ಬೇಕು.
ಮಾಡಿದ್ರೆ ನಮ್ಗೆ ಗೊತ್ತಾಗುತ್ತೆ ಅಂಥವನ್ನು ನಿರ್ದಾಕ್ಷಿಣ್ಯವಾಗಿ ಹಳೇದಿದ್ರೆ ಅವ್ರಿಗೆ ನಾವು ಅಲ್ಲದೆ ಸ್ವಲ್ಪ ಒಂದು ಒಂದು ವಾರ ಹತ್ತು ದಿವಸ ಲೇಟ್ ಆಗುತ್ತೆ.
ಹಳೆ ಬಿಟ್ಬಿಡ್ರಿ, ಹಳೇದೆಲ್ಲ ಗೊತ್ತಾಗುತ್ತೆ. ಬಿಡಬೇಡಿ, ಯಾರಿಗೂ ಕೊಡಬೇಡಿ. ಅವರೆಲ್ಲ ಶುಂಠಿಗೆ ಏನು ಮಾಡ್ತಾರೆ, ಶುಂಠಿಗೆ ಒಂದು ಎಕರೆಗೆ ಒಂದು ಲಕ್ಷ ರೂಪಾಯಿ, ಒಂದು ಲಕ್ಷ ರೂಪಾಯಿ ಅವ್ರಿಗೆ ಕೊಡೋಕೆ ಶುಂಠಿ ಹಾಕೋವನಿಗೆ ಆ ಒಂದು ಲಕ್ಷ ರೂಪಾಯಿ ಲೀಸಿಗೆ. ಅದಕ್ಕಾಗಿ ಏನು ಮಾಡ್ತಾನೆ, ನಂದು ಇಲ್ಲೊಂದು ಎರಡು ಮೂರು ಎಕರೆ ಇದೆ ಅಂತ ರೆಡಿ ಮಾಡಿ ಕೊಡ್ತಾನೆ. ಅವನಿಗೇನು ಪುಕ್ಕಟೆ ಎರಡು ಎಕರೆ ಕೊಟ್ಟರೆ ಎರಡು ಲಕ್ಷ ಬಂತಲ್ರಿ.
ಅವ್ರು ಇರಲಿಲ್ಲ ಅವರು.
ಬಿಡ್ರಿ, ಬೇಗ ನಿಧಾನ ಮಾಡಬೇಡಿ. ತೋಟದಲ್ಲಿ ಅವ್ರಿಗೆ ಹಾಕೊಳ್ಳೋಕೆ ಅವಕಾಶ ಇದೆ, ಅದು ಮಾಡ್ಕೊಳ್ಳಿ. ಅಲ್ಲಿಂದ ಬೇರೆಯವ್ರಿಗೆ ಹೊಡಿತಾರಲ್ಲ, ಇದು ದಂಧೆ ಏನ್ರಿ?
ಸರ್, ಒಂದು ಒಂದು ಅಥವಾ ಎರಡು ಲೋಡು ತೋಟಕ್ಕೆ ಹೋಗುತ್ತೆ.
ಹಾಂ,
ಉಳಿದಿದ್ದು ಬೆಳಿಗ್ಗೆಯಿಂದ ರಾತ್ರಿ ತನಕನೂ ಈ ಕಡೆ ಲೇಔಟ್ ಹೊಡಿತಾರೆ ಸರ್.
ಅದಕ್ಕೆ ಬಿಡಬೇಡ್ರಿ, ಕೇಸ್ ಮಾಡಬೇಡಿ. ನಾವು ಹೇಳಿದ್ವಲ್ಲ, ಯಾರು ಹೇಳಿದ್ರಿ?
ಮಾಡಿದ್ವಿ ಸರ್, ಎಫ್ I R ಮಾಡಿದ್ವಿ ಸರ್. ಎಫ್ I R ಮಾಡಿದ್ವಿ
ಮಾಡಿ ಒಂದೆರಡು ರೂಪಾಯಿಗೂ ಪರವಾಗಿಲ್ಲ, ಆಯಿತಾ? ಆ ತೋಟಕ್ಕೆ ಹೋಗ್ಬೇಕಾದ್ರೆ ಅದಲ್ಲ, ಅವ್ರು ಟ್ಯಾಕ್ಟ್ರಿ ಹಿಡ್ಕೋತಾರೆ, ಆಯಿತಾ? ದೊಡ್ಡ ಇದು ಗಾಡಿ ಬರ್ತದಲ್ಲ, ಅವು ಯಾವಾಗೂ ಬಿಡಬೇಡಿ, ಸೀಸ್ ಮಾಡಿ ಅವೆಲ್ಲ.
ಸರ್, ಐದು ಆರು ಟಿಪ್ಪರ್ಗಳು ಇರುತ್ತೆ.
ಕೇಸ್ ಕೇಸ್ ಮಾಡಿ,
ಕೇಳಿದ್ರೆ ತೋಟ ಕುಡಿತಾ ಇದ್ದೀವಿ ಅಂತಾರೆ.
ಕೇಸ್ ಮಾಡ್ರಿ. ನಾನು ಹೇಳ್ತಾ ಇಲ್ವಾ ನಿಮಗೆ, ಟಿಪ್ಪರ್ ಯಾಕೆ ತೋಟಕ್ಕೆ ಹೊಡಿತಾರೆ ಮಣ್ಣು? ಟ್ರ್ಯಾಕ್ಟ್ರಲ್ಲಿ ಹೊಡಿತಾನೆ, ನೆನ್ಪಿಟ್ಕೊಳ್ಳಿ.
ಟ್ರ್ಯಾಕ್ಟರ್ ಹಾಕ್ಸ್ತಾರೆ.
ನನಗೇನು ದಡ್ರಲ್ಲ, ನಾವು ನಾವು ಜಮೀನು ಮಾಡಿದ್ರೆ ನಾನು ಕೆಲಸ ಮಾಡಿ ಬಂದವರೇ. ಏನು ಬರ್ಕೊಟ್ಟಿದ್ದಾರ ನೀವು? ಮೊನ್ನೆ ಯಾರೋ ಹೊಡಿತಿದ್ನಲ್ಲ ಇಲ್ಲಿ, ಇಲ್ಲೊಂದು ಸಾಗರದ ಲೇಔಟಲ್ಲಿ ನಾವು ಹೋಗ್ಬೇಕಾದ್ರೆ ಅದು ಕೆಣಕ್ತಾ ಇದ್ದ.
ಕೊಡಗೋಡು ಪಂಚಾಯತಿ ಜಾಸ್ತಿ ಗಿರಣಿ.
ಹಾಂ,
ಸರ್. ಅದೇ ಲಾರಿನೇ ಹಿಡಿದು ಕೇಸ್ ಎಫ್ I R ಮಾಡಿ ಸರ್. ನಿಮ್ಗೆ ಹೇಳಿದ ತಕ್ಷಣ ಹೋಗಿ
ಮಗ್ ಮುಗಿಸ್ಬಿಟ್ರು. ತಹಸೀಲ್ದಾರ್ ನೋಡ್ರಿ, ನಾನು ಈಗಲೇ ಹೇಳ್ತಾ ಇದ್ದೇನೆ, ಯಾವ ಲೇಔಟಿಗೆ ಬರ್ತಾ ಇದೆ ನೋಡಬೇಕು, ಎಲ್ಲಿ ಬರ್ತಾ ಇದೆ ನೋಡಬೇಕು, ರಿಪೋರ್ಟ್ ಕೊಡ್ರಿ.
ರಿಪೋರ್ಟ್ ಕೊಡ್ತೀಯಾ? ರಿಪೋರ್ಟ್ ಕೊಡ್ತಿದ್ಯಾ ಲೇಔಟಿಂದು?
ರಿಪೋರ್ಟ್ ಕೊಟ್ಟಿದ್ದೀವಿ ಸರ್.
ನೀವು ಕೇಸ್ ಮಾಡಿಬಿಡಿ ಅಂತ ಗಾಡಿನ ಅವರಿಗೆ ಮೈನ್ಸಿಗೆ ಕಳಿಸ್ಬಿಡ್ರಿ.
ಎಫ್ I R ಮಾಡಿ, ಎಫ್ I R ಗಾಡಿ ಹೆಸರು.